ಲೇಖಕಿ ಕವಿಯತ್ರಿ ಡಾ. ಎಚ್.ಎಸ್. ಅನುಪಮಾ ಅವರು ವೃತ್ತಿಯಲ್ಲಿ ವೈದ್ಯೆ. honnavara ತಾಲೂಕಿನ ಕವಲಕ್ಕಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಾ. ಎಚ್.ಎಸ್. ಅನುಪಮಾ ಅವರು ವೃತ್ತಿಯ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲೂ ವ್ಯವಸಾಯ ಮಾಡುತ್ತಿದ್ದಾರೆ. ಇದೀಗ ಅನುಪಮಾ ಅವರ ಬೆಳಗಿನೊಳಗು ಮಹಾದೇವಿಯಕ್ಕ ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ದತ್ತಿ ಬಹುಮಾನ ಲಭಿಸಿದೆ.
ಡಾ. ಎಚ್.ಎಸ್. ಅನುಪಮಾ ಕವಲಕ್ಕಿ ಅವರ ಬೆಳಗಿನೊಳಗು ಮಹಾದೇವಿಯಕ್ಕ ಕಾದಂಬರಿಗೆ 2022ನೇ ಸಾಲಿನ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ದತ್ತಿ ಬಹುಮಾನ ಪ್ರಕಟಿಸಲಾಗಿದೆ. ಮಹಾದೇವಿಯ ಅಂತರಂಗ ಬಹಿರಂಗದ ಬದುಕನ್ನು ಒಬ್ಬ ಮಹಿಳೆಯಾಗಿ ವಿಭಿನ್ನ ರೀತಿಯಲ್ಲಿ ಅಧ್ಯಯನ ಮಾಡಿ ಅಕ್ಕನ ನೆಲದಲ್ಲಿ ಓಡಾಡಿ ಬರೆದ ಈ ಬೃಹತ್ ಕಾದಂಬರಿ ಅಕ್ಕ ಮಹಾದೇವಿಯ ಕುರಿತ ಈವರೆಗೆ ಬಂದ ಕೃತಿಗಳಲ್ಲಿ ವಿಭಿನ್ನವಾದದ್ದು. ಈವರೆಗೆ 59 ಮೌಲ್ಯಯುತ ಕೃತಿಗಳಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಅನುಪಮಾ 6 ಕವನ ಸಂಕಲನ, 3 ಕಥಾ ಸಂಕಲನ, 1 ಕಾದಂಬರಿ, 9 ಜೀವನ ಚರಿತ್ರೆ, 5 ವೈದ್ಯಕೀಯ ಬರಹಗಳ ಪುಸ್ತಕ, 3 ಪ್ರವಾಸ ಕಥನ, 8 ಲೇಖನ ಸಂಗ್ರಹ, 10 ಅನುವಾದಿತ ಕೃತಿ, 6 ಸಂಪಾದನೆ, 8 ಸಹ ಸಂಪಾದನೆ ಕೃತಿಗಳಿವೆ. ಇವರ ಕೃತಿಗಳು ಮಹಿಳಾ ವಿವಿ ಸಹಿತ ಹಲವು ವಿವಿಗಳಲ್ಲಿ ಪಠ್ಯಗಳಾಗಿವೆ. ಮಹಿಳಾ ಹಕ್ಕು ಮತ್ತು ನ್ಯಾಯಕ್ಕಾಗಿ ನಿರಂತರ ಹೋರಾಟ ನಡೆಸುವ ಇವರು ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ತಮ್ಮ ಚಿಂತನೆಗಳನ್ನು ಮುಕ್ತವಾಗಿ ಪ್ರಕಟಿಸುತ್ತಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಜನಿಸಿದ ಅನುಪಮಾ ಎಂಬಿಬಿಎಸ್ ಪದವಿ ಮುಗಿಸಿ 30 ವರ್ಷಗಳಿಂದ honnavara ಗ್ರಾಮಾಂತರ ಪ್ರದೇಶ ಕವಲಕ್ಕಿಯಲ್ಲಿ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿದ್ದಾರೆ. ಕೊರೋನಾ ಕಾಲದಲ್ಲಿ ನಿತ್ಯ ಪಿಪಿ ಕಿಟ್ ಧರಿಸಿ ರೋಗದ ಆರಂಭದಲ್ಲೇ ಚಿಕಿತ್ಸೆ ನೀಡಿ ಸಾವಿರಾರು ಜನರನ್ನು ಗುಣಪಡಿಸಿದ್ದಾರೆ. ಗ್ರಾಮೀಣ ಜಾಗೃತಿಗಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಪತಿ ಕೃಷ್ಣಾಜಿ ಉತ್ತಮ ಚಿತ್ರಕಾರರಾಗಿ ಪರಿಚಿತರು. ಹೆಣ್ಣು ಮಕ್ಕಳಿಬ್ಬರನ್ನು ಗಂಡು ಮಕ್ಕಳಂತೆ ಬೆಳೆಸಿದ್ದು, ಇಬ್ಬರೂ ವೈದ್ಯಕೀಯ ಸ್ನಾತಕೋತ್ತರ ಪದವಿ ಮುಗಿಸಿದ್ದಾರೆ. ವೃತ್ತಿ, ಬರವಣಿಗೆ ಮತ್ತು ಚಿಂತನಗಳಲ್ಲಿ ಏಕಪ್ರಕಾರದ ಪ್ರಾಮಾಣಿಕತೆ, ಜನಪರ ನಿಲುವನ್ನು ಹೊಂದಿರುವ ಡಾಕ್ಟರ್ ಅನುಪಮಾ ಅವರು ಎಲ್ಲ ಪ್ರಶಸ್ತಿಗಿಂತ ದೊಡ್ಡ ವ್ಯಕ್ತಿತ್ವದವರು. Nudisiri news desk, Honnavara.